ಸರ ಇದೆಯೋ, ಇದರಲ್ಲಿ ಯಾವುದೋ ಒಂದು ಮುತ್ತನ್ನಿಟ್ಕೊಂಡು ಒಂದು ಮಣಿಯನ್ನಿಟ್ಕೊಂಡು ನಂದು ನಂದು ಅಂತ ಕೂತ್ಕೊಂಡ್ರೆ ಆ ಇಡೀ ಮಣಿ ಯಾರ್ದದು? ಇಡೀ ಹಾರ ಯಾರ್ದದು? ನಂದದು. ಈ ರೀತಿಯಲ್ಲಿ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರುವಂಥದ್ದು, ಇಲ್ಲಿರುವಂಥ ಎಲ್ಲ ಮಹಾಪುರುಷರ ಡಿ ಎನ್ ಎ ನನ್ನ ಡಿ ಎನ್ ಎ, ಈ ಎಲ್ಲ ಮಹಾಪುರುಷರ ರಕ್ತ ನನ್ನಲ್ಲಿ ಹರಿತಾ ಇದೆ. ಆಗ ಆಗುವಂತ ಒಂದು ರೋಮಾಂಚನ ಏನಿದೆಯೋ, ಪ್ರೇರಣೆ ಏನಿದೆಯೋ, ಅದರ ರೀತಿನೇ ಬೇರೆ. ಮತ್ತೆ ನಾವು ಒಡ್ಕೊಂಡ್ರೆ ಅದರಲ್ಲಿ ನಿಜ ನಂಗೆ ಹೆಮ್ಮೆ ಇದೆ, ಒಪ್ ಒಪ್ಕೊಳ್ತೀನಿ ನಾನು. ನನಗೆ ನೇರ ನನ್ನ ಸಮುದಾಯದ ಮೂಲಕ, ಉದಾಹರಣೆಗೆ ಆ ರೀತಿಯ ಡೋಹರ್ ಕಕ್ಕಯ್ಯ, ಸಮಗಾರ ಏನು ಶಬ್ದಗಳಿದೆಯಲ್ಲ ಮಹಾ ಶರಣರದು, ಇದೆಲ್ಲ ಅನ್ನುವಾಗ ಅನಿಸುತ್ತೆ, ಓ ನಾನು ಹಿಂಗೆ ಮೋಚಿ ಕೆಲಸ ಮಾಡ್ತಾ ಇದ್ದೀನಿ, ಒಬ್ಬ ಕಕ್ಕಯ್ಯ ಅಂತ ಹೇಳೋನೊಬ್ಬ ಬರ್ತಾನೆ, ಸಮಗಾರ ಹರಳಯ್ಯ ಅಂತ ಬರ್ತಾನೆ, ಓ ಅವನು ಚರ್ಮ ಹೊಲಿತಾ ಇದ್ದಾನೆ. ಇನ್ನೊಬ್ನು ಆ ಥರ ಬುಟ್ಟಿ ಎಣಿತಾನೆ, ಬುಟ್ಟಿ ಎಣಿತಿರ್ಬೇಕಾದ್ರೆ ಇನ್ನೊಬ್ಬ ಶರಣನ ಹೆಸರು ಬರುತ್ತೆ, ಆ ಥರ ದೇವರ ದಾಸಿಮಯ್ಯನ ಹೆಸರು ಬರುತ್ತೆ, ನೂಲಿಗ ಚೆನ್ನಯ್ಯನ ಹೆಸರು ಬರುತ್ತೆ, ಓ ಅವನು ನಮ್ಮಂಗೆ ಅವನು ನೇಯ್ತಾ ಇದ್ದ. ಈ ಥರ ಸಂಬಂಧ ಒಪ್ಕೊಳ್ತೀನಿ ನಾನು, ವಿಶೇಷ ಬಾಂಧವ್ಯ ಒಪ್ಕೊಳ್ತೀನಿ ನಾನು. ಆದರೆ ಉಳಿದವರನ್ನ ತಿರಸ್ಕಾರ ಮಾಡುವಂತ ಸಣ್ಣತನ ಇದು ಖಂಡಿತ ಒಳ್ಳೇದಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇದ್ದಾರೆ, ಒಂದು ಸ್ವಲ್ಪ ಯೋಚನೆ ಮಾಡಿ ನೀವು. ಅನೇಕರಿಗೆ ರಿಸರ್ವೇಷನ್ನು ಇತ್ಯಾದಿ ಕಾರಣಕ್ಕೋಸ್ಕರ ಅಂಬೇಡ್ಕರ್ ಅವ್ರ ಬಗ್ಗೆ ಸ್ವಲ್ಪ ಕೆಲವೊಮ್ಮೆ ನೆಗೆಟಿವ್ ಇರೋ ಸಾಧ್ಯತೆ ಇರುತ್ತೆ. ಆದರೆ